ಹಾಯ್ ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೀವಿ ಹುಬ್ಬಳ್ಳಿ ಕೃಷಿ ಮಾರ್ಕೆಟ್ನಲ್ಲಿ ಈ ಫೆಬ್ರವರಿ ಮಾಸದಲ್ಲಿ ಕಡ್ಡಿ ಒಣಮೆಣಸಿನಕಾಯಿ ಯಾವ ರೀತಿಯಾಗಿ ಬೆಲೆಗಳು ಹೋಗಿವೆ ಎನ್ನುವ ಎನ್ನೋದು ಈ ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೀವಿ. ಬೆಲೆಗಳ ವಿವರಗಳನ್ನು ನೋಡ್ತಾ ಇದ್ದೀವಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್ ಜೈ ಕಿಸಾನ್. ಇಲ್ಲಿ ನೋಡಿದರೆ ಮೊದಲಾಗಿ ನಾವು ಫೆಬ್ರವರಿ ಒಂದನೇ ದಿನಾಂಕಕ್ಕೆ ಹುಬ್ಬಳ್ಳಿ ಮಾರ್ಕೆಟಲ್ಲಿ ಕಡ್ಡಿ ಒಣಮೆಣಸಿನಕಾಯಿ ಕನಿಷ್ಠ ಬೆಲೆ ಆರು ಸಾವಿರ ಐದುನೂರು, ಗರಿಷ್ಠ ಬೆಲೆ ಹದಿಮೂರು ಸಾವಿರ ಮುನ್ನೂರ ಒಂಬತ್ತು. ಫೆಬ್ರವರಿ ಎರಡನೇ ದಿನಾಂಕಕ್ಕೆ ಹದಿನಾರು ಸಾವಿರ ಐದುನೂರು, ಮ್ಯಾಕ್ಸಿಮಮ್ ಬೆಲೆ ಹೆಚ್ಚಿನ ಬೆಲೆ ಮೂವತ್ತ್ನಾಲ್ಕು ಸಾವಿರದ ಇನ್ನೂರ ಐವತ್ತು. ಇನ್ನು ಮೂರನೇ ಫೆಬ್ರವರಿ ಮೂರನೇ ದಿನಾಂಕಕ್ಕೆ ಕನಿಷ್ಠ ಬೆಲೆ ಹದಿನಾರು ನೂರು, ಮ್ಯಾಕ್ಸಿಮಮ್ ಬೆಲೆ ಎಪ್ಪತ್ತು ಸಾವಿರ ಎಂಟುನೂರ ತೊಂಬತ್ತು. ಫೆಬ್ರವರಿ ಐದನೇ ದಿನಾಂಕಕ್ಕೆ ಕನಿಷ್ಠ ಬೆಲೆ ಎರಡು ಸಾವಿರದ ಇನ್ನೂರು, ಮ್ಯಾಕ್ಸಿಮಮ್ ಬೆಲೆ ಐವತ್ತು ಸಾವಿರದ ಮುನ್ನೂರು ರೂಪಾಯಿ ರೇಟ್ ಎಂಬುದು ಇದೆ. ಇನ್ನು ನಾವು ಫೆಬ್ರವರಿ ಆರನೇ ದಿನಾಂಕಕ್ಕೆ ಕನಿಷ್ಠ ಬೆಲೆ ಒಂದು ಸಾವಿರ ರೂಪಾಯಿ ಇದೆ. ಇನ್ನು ಗರಿಷ್ಠ ಬೆಲೆ ಬಂದು ಹದ್ ಹದಿನಾರು ಸಾವಿರ ಐದುನೂರು ರೂಪಾಯಿ ಇದೆ. ಇಲ್ಲಿ ನೋಡಿದರೆ ಫೆಬ್ರವರಿ ಮೂರನೇ ದಿನಾಂಕಕ್ಕೆ ಟಾಪ್ ಕ್ವಾಲಿಟಿಯಾಗಿ ಟಾಪ್ ಹೆಚ್ಚಿನ ಬೆಲೆ ಹೋಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ, ಎಪ್ಪತ್ತು ಸಾವಿರ ರೂಪಾಯಿ ಎಂಬುದು ಹೋಗಿದೆ. ಇನ್ನು ಫೆಬ್ರವರಿ ಏಳನೇ ದಿನಾಂಕಕ್ಕೆ ಕನಿಷ್ಠ ಬೆಲೆ ಎರಡು ಸಾವಿರದ ತೊಂಬತ್ತೊಂಬತ್ತು, ಗರಿಷ್ಠ ಬೆಲೆ ಅರವತ್ತೊಂಬತ್ತು ಸಾವಿರ ಹತ್ತು ರೂಪಾಯಿ ಎಂಬುದು ಇದೆ. ಇನ್ನು ಫೆಬ್ರವರಿ ಎಂಟನೇ ದಿನಾಂಕಕ್ಕೆ ಐದು ಸಾವಿರ ಒಂಬೈನೂರು ಕನಿಷ್ಠ ಬೆಲೆ, ಹೆಚ್ಚಿನ ಬೆಲೆ ಹತ್ತೊಂಬತ್ತು ಸಾವಿರ. ಫೆಬ್ರವರಿ ಹತ್ತನೇ ದಿನಾಂಕಕ್ಕೆ ಎರಡು ಸಾವಿರ ಐದುನೂರು ಕನಿಷ್ಠ ಬೆಲೆ, ಅರವತ್ತ್ನಾಲ್ಕು ಸಾವಿರ ಆರುನೂರ ಅರವತ್ತೊಂಬತ್ತು ರೂಪಾಯಿ ಗರಿಷ್ಠ ಬೆಲೆ ಎಂಬುದು ಇದೆ. ಇನ್ನು ಫೆಬ್ರವರಿ ಹದಿಮೂರನೇ ದಿನಾಂಕಕ್ಕೆ ಇಪ್ಪತ್ತೊಂದು ಸಾವಿರ ಮುನ್ನೂರ ತೊಂಬತ್ತು ಕನಿಷ್ಠ ಬೆಲೆ, ಇನ್ನು ಗರಿಷ್ಠ ಬೆಲೆ ನೋಡಿದರೆ ಇಪ್ಪತ್ತೊಂದು ಸಾವಿರದ ಮುನ್ನೂರ ತೊಂಬತ್ತು ರೇಟ್ ಎಂಬುದು ಒಂದೇ ರೀತಿಯಾಗಿ ರೇಟ್ ಇದೆ. ಇನ್ನು ನಾವು ಫೆಬ್ರವರಿ ಹದಿನೈ ಹದಿನಾಲ್ಕನೇ ದಿನಾಂಕಕ್ಕೆ ಕನಿಷ್ಠ ಬೆಲೆ ಎರಡು ಸಾವಿರ, ಮ್ಯಾಕ್ಸಿಮಮ್ ಬೆಲೆ ಬೆಲೆ ಇಲ್ಲಿ ಕ ಬೆಲೆ ನೋಡಿದರೆ ಎಪ್ಪತ್ತೇಳು ಸಾವಿರ ಅರವ ಆರುನೂರ ಒಂಬತ್ತು ರೂಪಾಯಿ ಎಂಬುದು ಟಾಪ್ ಕ್ವಾಲಿಟಿ ಒಣಮೆಣಸಿನಕಾಯಿ ಇಲ್ಲಿ ಎಪ್ಪತ್ತೇಳು ಸಾವಿರ ಆರುನೂರ ಒಂಬತ್ತು ರೇಟ್ ಎಂಬುದು ಹೋಗಿದೆ. ಇನ್ನು ಫೆಬ್ರವರಿ ಹದಿನೈದನೇ ಹದಿನೈದನೇ ದಿನಾಂಕಕ್ಕೆ ಕನಿಷ್ಠ ಬೆಲೆ ಎರಡು ಎಂಟು ಸಾವಿರ ಇನ್ನೂರು, ಹೆಚ್ಚಿನ ಬೆಲೆ ಬಂದು ಮೂವತ್ತೆರಡು ಸಾವಿರದ ಆರುನೂರು. ಇನ್ನು ಫೆಬ್ರವರಿ ಹದಿನಾರನೇ ದಿನಾಂಕಕ್ಕೆ ಕನಿಷ್ಠ ಬೆಲೆ ನೋಡಿದರೆ ಕಡ್ಡಿ ಒಣಮೆಣಸಿನಕಾಯಿ ಐದು ಸಾವಿರ ಐದುನೂರು, ಗರಿಷ್ಠ ಬೆಲೆ ಇಪ್ಪತ್ತೈದು ಸಾವಿರ ಆರುನೂರು. ಇಲ್ಲಿ ಸ್ನೇಹಿತರೆ ನಾವು ನೋಡಿದರೆ ಗರಿಷ್ಠವಾಗಿ ಫೆಬ್ರವರಿ ಹದಿನಾಲ್ಕನೇ ತಾರೀಕಕ್ಕೆ ಕಡ್ಡಿ ಕಡ್ಡಿ ಒಣಮೆಣಸಿನಕಾಯಿ ಎಪ್ಪತ್ತೇಳು ಸಾವಿರ ಆರುನೂರ ಒಂಬತ್ತೊಂಬತ್ತು ಹೋಗಿದೆ. ಹತ್ತನೇ ದಿನಾಂಕಕ್ಕೆ ಅರವತ್ತ್ನಾಲ್ಕು ಸಾವಿರ ಆರುನೂರ ತೊಂಬತ್ತೊಂಬತ್ತು. ಇನ್ನು ನಾವು ಫೆಬ್ರವರಿ ಹದಿನೇಳನೇ ದಿನಾಂಕಕ್ಕೆ ಕನಿಷ್ಠ ಬೆಲೆ ಹದಿನಾರು ನೂರ ಹದಿನಾರು ಸಾವಿರ ಮುನ್ನೂರ ಒಂದು, ಗರಿಷ್ಠ ಬೆಲೆ ಸಹ ಹದಿನಾರು ಸಾವಿರದ ಮುನ್ನೂರ ಒಂದು ಇದೆ. ಇನ್ನು ಫೆಬ್ರವರಿ ಹತ್ತೊಂಬತ್ತನೇ ತಾರೀಕಕ್ಕೆ ಕನಿಷ್ಠ ಬೆಲೆ ಎರಡು ಸಾವಿರದ ಇನ್ನೂರು, ಗರಿಷ್ಠ ಬೆಲೆ ಐವತ್ತಾರು ಸಾವಿರ ಎಂಟುನೂರ ಎಂಬತ್ತೊಂಬತ್ತು.
ದಿನಾಂಕ ಇಪ್ಪತ್ತು ಫೆಬ್ರವರಿ ನಾವು ನೋಡಿದರೆ ಆರು ಸಾವಿರದ ಮುನ್ನೂರು ಕನಿಷ್ಠ ಬೆಲೆ, ಮೂವತ್ತೆಂಟು ಸಾವಿರ ಐದುನೂರು ಮ್ಯಾಕ್ಸಿಮಮ್ ಬೆಲೆ ಎಂಬುದು ಇದೆ. ಫೆಬ್ರವರಿ ಇಪ್ಪತ್ತೊಂದನೇ ದಿನಾಂಕಕ್ಕೆ ಕನಿಷ್ಠ ಬೆಲೆ ಎರಡು ಸಾವಿರದ ಆರುನೂರು, ಹೆಚ್ಚಿನ ಬೆಲೆ ಬಂದು ನಲವತ್ತೆಂಟು ಸಾವಿರದ ಎಂಟುನೂರ ಒಂದು. ಇನ್ನು ಫೆಬ್ರವರಿ ಇಪ್ಪತ್ತೆರಡನೇ ತಾರೀಕಿಗೆ ಬಂದು ಕನಿಷ್ಠ ಬೆಲೆ ನಾಲ್ಕು ಸಾವಿರ ಆರುನೂರ ಒಂಬತ್ತು, ಗರಿಷ್ಠ ಬೆಲೆ ಮೂವತ್ತು ಸಾವಿರ ಎಂಟುನೂರು. ಫೆಬ್ರವರಿ ಇಪ್ಪತ್ತ್ನಾಲ್ಕು ಅಂದರೆ ಇಪ್ಪತ್ನಾ ಇಪ್ಪತ್ತ್ನಾಲ್ಕು ದಿನಾಂಕಕ್ಕೆ ಫೆಬ್ರವರಿ ಫೆಬ್ರವರಿ ಇಪ್ಪತ್ತ್ನಾಲ್ಕು ದಿನಾಂಕಕ್ಕೆ ಎರಡು ಸಾವಿರದ ನೂರು ಕನಿಷ್ಠ ಬೆಲೆ, ಗರಿಷ್ಠ ಬೆಲೆ ಹೆಚ್ಚಿನ ಬೆಲೆ ನೋಡಿದ್ರೆ ನಲವತ್ತೆರಡು ಸಾವಿರದ ನಾನ್ನೂರ ಅರವತ್ತೊಂಬತ್ತು ರೂಪಾಯಿವರೆಗೂ ರೇಟ್ ಎಂಬುದು ಹೋಗಿದೆ ಸ್ನೇಹಿತರೆ. ಅಂದರೆ ಇಲ್ಲಿ ಟಾಪ್ ಕ್ವಾಲಿಟಿ ಇರುವ ಒಣ ಒಣಮೆಣಸಿನಕಾಯಿ ಲಾಸ್ಟ್ ಕೊನೆಯದಾಗಿ ಇಪ್ಪತ್ತ್ನಾಲ್ಕು ಫೆಬ್ರವರಿಗೆ ನಲವತ್ತೆರಡು ಸಾವಿರದ ನಾನ್ನೂರ ಅರವತ್ತು ಅರವ ನಾನ್ನೂರ ಅರವತ್ತೊಂಬತ್ತು ರೂಪಾಯಿ ರೇಟ್ ಎಂಬುದು ಟಾಪ್ ಕ್ವಾಲಿಟಿ ಒಣಮೆಣಸಿನಕಾಯಿ ಹೋಗಿದೆ. ಇದಿಷ್ಟು ಹುಬ್ಬಳ್ಳಿ ಕೃಷಿ ಮಾರ್ಕೆಟ್ನಲ್ಲಿ ನಡೆದ ಈ ಫೆಬ್ರವರಿ ಮಾಸದಲ್ಲಿ ಕಡ್ಡಿ ಒಣಮೆಣಸಿನಕಾಯಿ ಬೆಲೆಗಳ ವಿವರಗಳು. ಇಲ್ಲಿ ನಾವು ಫೆಬ್ರವರಿ ಮಾಸದಲ್ಲಿ ನೋಡಿದರೆ ಗರಿಷ್ಠವಾಗಿ ಕಡ್ಡಿ ಒಣಮೆಣಸಿನಕಾಯಿ ಎಪ್ಪತ್ತೇಳು ಸಾವಿರವರೆಗೂ ಗರಿಷ್ಠವಾಗಿ ರೇಟ್ ಎಂಬುದು ಹೋಗಿದೆ ಸ್ನೇಹಿತರೆ. ಸ್ನೇಹಿತರೆ, ಇಂತಹ ಲೇಟೆಸ್ಟ್ ಕೃಷಿ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.